ಗೈಸ್, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸಬರಾಗಿ ಯಾರು ನೋಡ್ತಾ ಇದ್ದಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈರೆಕ್ಟ್ ವಿಷಯಕ್ಕೆ ಬರೋಣ. drone pratap ಅವರು ಬಿಗ್ ಬಾಸ್ನಿಂದ ಬಂದ ನಂತರವೂ ಕೂಡ ಒಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವಾಗ ಕೂಡ ಹಾಗೆ ಒಂದು ಒಳ್ಳೆಯ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಸೊ ಇದೇ ತಿಂಗಳು ಜೂನ್ ಹನ್ನೊಂದಕ್ಕೆ ಅವರು ಬರ್ಡೇ ಇದೆ. ಸೊ ಅದರ ವಿಶೇಷದಲ್ಲಿ ಅವರು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ತಮ್ಮ ಇನ್ಸ್ಟಾಗ್ರಾಮದಲ್ಲಿ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಏನು ಹೇಳಿದ್ದಾರೆ ಅಂದರೆ, ನೇತ್ರದಾನ ಮಹಾದಾನ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದಾರೆ. ಹಾಗೆ ನಾನು ಕೂಡ ಒಂದು ಐದು ಜನರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕೆಂದು ಅನ್ಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ಅಂದರೆ ಯಾರು ಬಡವರು ಇರ್ತಾರೆ, ಶಸ್ತ್ರಚಿಕಿತ್ಸೆ ಮಾಡ್ಕೊಳ್ಳಿಕ್ಕೆ ಹಣವನ್ನು ಭರಿಸ್ಲಿಕ್ಕೆ ಆಗದೆ ಇಂಥವರಿಗೆ. ಸೊ ಈ ವಿಡಿಯೋನ ತುಂಬ ವೈರಲ್ ಆಗಿದೆ, ನಿಮಗೆಲ್ಲ ಗೊತ್ತೇ ಇದೆ. ಹಾಗೆ ಒಂದು ಒಳ್ಳೊಳ್ಳೆ ಕಮೆಂಟ್ಸ್ ಕೂಡ ಬರ್ತಾ ಇದ್ದಾವೆ. ಹಾಗೆ ಆ ವಿಡಿಯೋದಲ್ಲಿ ಹೇಳಿದ್ದಾರೆ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಥವಾ ಕಮೆಂಟಲ್ಲಿ ತಿಳಿಸಿ ಅಂಥವ್ರು ಯಾರಾದರೂ ಇದ್ದರೆ, ಅಂದರೆ ನೀವು ಇದ್ರೂ ಕೂಡ ಕಮೆ ಇನ್ಫಾರ್ಮ್ ಮಾಡಿ ನಮಗೆ, ಇಲ್ಲ ಅವರನ್ನು ಮೆನ್ಷನ್ ಮಾಡಿ ನಮಗೆ, ಹೆಲ್ಪ್ ಒಂದು ಐದು ಜನರಿಗೆ ಸಹಾಯ ಆಗ್ಬೋದು ನಮ್ಮಿಂದ ಅಂತ ಹೇಳ್ಕೊಂಡಿದ್ದಾರೆ. ಸೊ ಈ ವಿಡಿಯೋನ ನೀವು ನೋಡಿರ್ತೀರ. ಹಾಗೆ ಕಮೆಂಟಲ್ಲಿ ಎಲ್ಲರೂ ಕೂಡ ಕಮೆಂಟನ್ನು ಹಾಕ್ತಾ ಇದ್ದಾರೆ. ಅವರ ಮೊಬೈಲ್ ನಂಬರು ಎಲ್ಲ ಹೆಸರು ಕೂಡ ಮೆನ್ಷನ್ ಮಾಡಿ ಅಂದರೆ ತಿಳಿಸ್ತಾ ಇದ್ದಾರೆ. ಹಾಗೆ ಬಿಗ್ ಬಾಸ್ನಲ್ಲಿ ಇರಬೇಕಾದ್ರೆ ನಿಮಗೆ ವೋಟ್ ಮಾಡಿದ್ದಕ್ಕೂ ಸಾರ್ಥಕವಾಯಿತು ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ಕಾರ್ತಿಕ್ ಗೆಲ್ಲುವ ಬದಲು ನೀವು ಗೆದ್ದಿದ್ರು ಕೂಡ ಇನ್ನು ಒಳ್ಳೆ ಕೆಲಸಗಳನ್ನು ಆಗ್ತಿತ್ತು ಅಂತ ಹೇಳ್ಕೊಂಡಿದ್ದಾರೆ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ. ತುಂಬ ವೈರಲ್ ವಿಡಿಯೋ ಆಗಿದೆ. ಸೊ ಗೈಸ್, ನಿಮಗೂ ಯಾರಾದರೂ ಅಂಥವ್ರಿದ್ರೆ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹೋಗಿ ಮೆನ್ಷನ್ ಮಾಡಿ ಅವರಿಗೆ drone pratap ಅವರು ಪೇಜಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಸೊ ಗೈಸ್, ಇನ್ನು ಮುಂದೆ ಕೂಡ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇರಲಿ ಅವರು, ಆ ದೇವರು ಅವರಿಗೆ ಶಕ್ತಿಯನ್ನು ನೀಡಲಿ ಅಂತ ಕೇಳ್ಕೊಳ್ಳುವ. ಸೊ ಗೈಸ್, ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸಬರಾಗಿ ನೋಡಿದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡ್ತಾಯಿರಿ. Love you all.